ಸ್ವಾಭಿಮಾನಿ ಸೇನೆ ಗಾಂಧಿನಗರ ಹೃದಯ ಭಾಗ ಮಧ್ಯಭಾಗದಲ್ಲಿ ಇವತ್ತು ನೂತನವಾಗಿ ಏನಿವತ್ತು ಇಲ್ಲಿ ಗಾಂಧಿನಗರ ಅಧ್ಯಕ್ಷರಾದಂಥ ಸುರೇಶ್ ಗಾಂಧಿಯವರು, ಉಪಾಧ್ಯಕ್ಷರಾದಂಥ ರವಿಯವರು ಏನಿವತ್ತು ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಕಾರ್ಯಕ್ರಮಗಳನ್ನು ಕೊಡುವ ಜೊತೆಗೆ ಹಲವಾರು ವಿವಿಧ ಜಿಲ್ಲೆಗಳಿಂದ ಬಂದಂತ ಎಲ್ಲ ನನ್ನ ಕರವೇ ಸ್ವಾಭಿಮಾನಿ ಸೈನಿಕರಿಗೆ ತಕ್ಷಣಕ್ಕೆ ಸ್ಪಂದಿಸಬೇಕು, ತಕ್ಷಣಕ್ಕೆ ಸಿಗಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಅವ್ರಿಗೊಂದು ಮೊನ್ನೆ ಸಂದೇಶವನ್ನ ಕೊಟ್ಟಿದೆ. ಗಾಂಧಿನಗರ ಹೃದಯ ಭಾಗದಲ್ಲಿ ಒಂದು ಕಚೇರಿ ತೆಗಿಬೇಕು, ಬಂದಂತವ್ರಿಗೆ ಏನು ನೋವುಗಳನ್ನು ತರ್ತಾರೆ, ಅವರ ಸಮಸ್ಯೆಗಳನ್ನು ತರ್ತಾರೆ, ಅದನ್ನ ಸ್ಪಂದಿಸ್ಲಿಕ್ಕೆ ತಕ್ಷಣಕ್ಕೆ ನೀವು ಗಾಂಧಿನಗರ ಮಧ್ಯಭಾಗದಲ್ಲಿ ಒಂದು ಕಚೇರಿಯನ್ನು ತೆಗಿಬೇಕು ಅಂತ ಹೇಳಿದೆ. ಹಾಗಾಗಿ ಅವರು ಗಾಂಧಿನಗರ ಮಧ್ಯಭಾಗದಲ್ಲಿ ಹೃದಯ ಭಾಗದಲ್ಲಿ ಒಂದು ಕಚೇರಿಯನ್ನು ತೆಗೆದಿದ್ದಾರೆ. ಏನ್ ಪುನೀತ್ ಪುತ್ಥಳಿಯನ್ನು ಮಾಡಿರೋದು ನೋಡಿರ್ಬೇಕು ಇಲ್ಲಿ ರಾಜ್ಕುಮಾರ್ ಪಾರ್ಕ್ ಅಲ್ಲಿ. ಹಾಗೆ ಕನ್ನಡ ಕಂಬವನ್ನ ನಟ್ಟಿರುವ ಕನ್ನಡ ಕಂಬವನ್ನ ಉದ್ಘಾಟನೆ ಮಾಡಿರೋದು ನೋಡಿರ್ಬೋದು. ಹಾಗೆ ಇಲ್ಲಿ ಮೊನ್ನೆ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಮಾಡಿದೋ ಹಲವಾರು ಮಂತ್ರಿಗಳು, MLAಗಳು ಕರವೇ ಸ್ವಾಭಿಮಾನಿ ಸೇನೆ ತಂಡದೊಂದಿಗೆ. ಅದೇ ರೀತಿ ಎಲ್ಲ ಜಿಲ್ಲೆಗಳು, ತಾಲೂಕು ಮಟ್ಟದಲ್ಲಿ ಕಚೇರಿಗಳನ್ನ ತೆಗಿತಾ ಇದ್ದೀವಿ. ಈಗಾಗಲೇ ಹಲವಾರು ಸುಮಾರು ನೂರಾರು ಕಚೇರಿಗಳ ಆಲ್ರೆಡಿ ಕರವೇ ಸ್ವಾಭಿಮಾನಿ ಸೇನೆ ತಂಡ ಆ ಕಚೇರಿನ ತೆಗೆದು ಕಾರ್ಯಕ್ರಮವನ್ನ ನೊಂದವರಿಗೆ ಧ್ವನಿಯಾಗಿ, ಕಾರ್ಮಿಕರಿಗೆ ಸಮಸ್ಯೆಯನ್ನ ಹೊತ್ತು ತಂದವರಿಗೆ ಕನ್ನಡ ನಾಡು ನುಡಿ ಕಟ್ಟುವ ಜೊತೆಗೆ ಕಚೇರಿಯನ್ನು ತೆಗೆದು ಹಲವಾರು ಇಡೀ ರಾಜ್ಯಾದ್ಯಂತ ಕೆಲಸವನ್ನ ಪ್ರಾರಂಭ ಮಾಡಿದೆ. ಅದೇ ರೀತಿ ಈಗ ಗಾಂಧಿನಗರದಲ್ಲೂ ಒಂದು ಕಚೇರಿಯನ್ನ ತೆಗೆದು ಕನ್ನಡ ಕೆಲಸವನ್ನ ಮಾಡುವಂತ ತಾಯಿ ಭುವನೇಶ್ವರಿ ರಥವನ್ನ ಎಳೆಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ ನಮ್ಮ ಗಾಂಧಿನಗರ ಉಪಾಧ್ಯಕ್ಷರು ಮತ್ತೆ ಅಧ್ಯಕ್ಷರು ಮತ್ತೆ ಅವರ ತಂಡ ಮತ್ತೆ ಅವರ ಮಹಿಳಾ ಘಟಕ ಎಲ್ಲ ಇದ್ದಾರೆ. ಅವರು ಸಹ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದೆ. ಇದು ಅತಿ ಹೆಚ್ಚು ಅವರು ಸಹಕಾರ ನಮ್ಮ ರಾಜ್ಯಕ್ಕೆ ಬೇಕಾಗ್ತದೆ. ಯಾಕೆಂದ್ರೆ ಎಲ್ಲರೂ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಹೋಬಳಿಯಿಂದ ಬಂದಂತವರು ಬೆಂಗಳೂರು ನಗರದಲ್ಲಿ ಇಳಿಬೇಕು. ಯಾಕೆಂದ್ರೆ ಎಲ್ಲ ವಿಧಾನಸೌಧ, ವಿಕಾಸಸೌಧ ಕಾರ್ಯ ಏನಿಲ್ಲೇ ಎಲ್ಲ ಸರ್ಕಾರ ನಡೆಯೋದು ಇಲ್ಲೇ ಇರೋದ್ರಿಂದ ಎಲ್ಲರೂ ಬರೋದ್ರಿಂದ ಅವ್ರಿಗೆ ಏನೇ ಸಮಸ್ಯೆ ಆದ್ರೆ ಸ್ಪಂದಿಸ್ಬೇಕು ನಮ್ಮ ಕಾರ್ಯಕರ್ತರಿಗೆ ಅಂತೇಳಿ ಅವರಲ್ಲಿ ಮನವಿ ಮಾಡಿ ಅವರು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಕ್ಕೆ ಅವರಿಗೆ ಅಭಿನಂದಿಸ್ತೀನಿ. ಧನ್ಯವಾದಗಳು.
ಕೆಲಸ ಕಾರ್ಯ.
ಈಗ ಆಲ್ರೆಡಿ ತಮಗೆ ಗೊತ್ತಿದಂಗೆ ನೋಡ್ತಾ ಇದ್ದೀವಿ, ಏನು ವಿವಿಧ ರಾಜ್ಯಗಳಿಂದ ಬಂದಂತವ್ರು ತಮ್ಮ ಹೊಟ್ಟೆಪಾಡಿಗೆ ಬಂದಿರ್ತೀರಿ. ಈ ಹೊಟ್ಟೆಪಾಡಿಗೆ ಬಂದವರು ನಮ್ಮ ಕನ್ನಡಿಗರಿಗೆ ನಾವು ಕನ್ನಡಿಗರು ಏನ್ ಮಾಡ್ತೀರಿ, ನಿಮ್ಗೆಲ್ಲಾ ಭಾಷೆ ಬರ್ತದೆ ಅಂತೇಳಿ ಅವನ ಭಾಷೆಯನ್ನೇ ಮಾತಾಡ್ಲಿಕ್ಕೆ ಹೋಗ್ತೀರಿ. ಅದು ತಪ್ಪು. ನೀವು ಫಸ್ಟ್ ಅವನಿಗೆ ಕನ್ನಡ ಕಲಿಸುವುದಂತ ಮಾತಾಡಿ. ಹಾಗಾಗಿ ನಾವು ಅಲ್ಪಸಂಖ್ಯಾತರ ತರನೋ ಅಥವಾ ಕನ್ನಡ ಬರದವ್ರ ತರ ಇವತ್ತು ಬೆಂಗಳೂರಿನಲ್ಲಿ ನೋಡ್ತಾ ಇದ್ದೀವಿ. ಕೆಲವು ನಾವು ಆ ಕಡೆ ಸುಮಾರು ಎಲೆಕ್ಟ್ರಾನಿಕ್ ಸಿಟಿ ಮತ್ತೆ ಆ ಕಡೆ ಭಾಗದಲ್ಲೆಲ್ಲ ಕನ್ನಡನೇ ಮಾತಾಡ್ತಾ ಇಲ್ಲ. ಯಾಕೆ ಅಂದ್ರೆ ಅವರು ಆ ಭಾಷೆಗೆ ನಮ್ಮವರು ಅನುಗುಣವಾಗಿ ಅವ್ರಿಗೆ ಅವ್ರ ಭಾಷೆಯಲ್ಲೇ ಮಾತಾಡೋದ್ರಿಂದ ಕನ್ನಡ ನಾವೇ ಕಲಿಬೇಕು. ಹಾಗಾಗಿ ನಮ್ಮ ಭಾಷೆನ ಕನ್ನಡಿಗರು ಮಾತಾಡ್ತಾರಲ್ಲ, ನಮ್ಗೆ ಅದು ಅವಶ್ಯಕತೆ ಇಲ್ಲ ಅನ್ನೋ ಮಟ್ಟದಲ್ಲಿ ಬೆಳೆದಿದೆ. ಹಾಗಾಗಿ ಮೊದಲು ನೀವು ಬೆಂಗಳೂರಲ್ಲಿರೋ ಕನ್ನಡಿಗರು ಏನಿದ್ದೀರಿ, ಮೊದಲು ಅವ್ರಿಗೆ ಕನ್ನಡ ಕಲ್ಸೋದನ್ನ ಕಲೀರಿ. ನಾವು ತಮಿಳ್ನಾಡಿಗೆ ಹೋಗಿ ಇಳಿತೀವಿ, ರೈಲ್ವೆ ಸ್ಟೇಷನ್ ಇಳಿತೀವಿ, ಮತ್ತೆ ನಾವು ವಿಮಾನ ನಿಲ್ದಾಣ ಇಳಿತೀವಿ. ಅವ್ರು ಯಾವ್ದಾರ ಭಾಷೆಯನ್ನ ಬೇರೆ ಯಾವುದೇ ರಾಜ್ಯ ಇರ್ಲಿ, ಅವ್ರು ಅವ್ರ ಭಾಷೆಯಲ್ಲೇ ನಮಗೆ ಮಾತಾಡ್ತಾರೆ. ನಾವು ಅಲ್ಪ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾತಾಡಿ ನಾವು ನಮ್ಮ ಸಮಸ್ಯೆ ಬಗೆಹರಿಸ್ಕೋಬೇಕಾಗ್ತದೆ. ಇಲ್ಲ ಯಾರೋ ಒಬ್ಬರನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಕಾಗ್ತದೆ ಮಾತಾಡೋದ. ಯಾಕೆ ಅಂದ್ರೆ ಅವ್ರು ಅವ್ರ ಭಾಷೆಗೆ ಮಾನ್ಯತೆ ಕೊಡ್ತಾರೆ, ಅವ್ರ ಅವ್ರ ಭಾಷೆನೇ ಸಾರ್ವಭೌಮ ಆಗಿರ್ತದೆ. ಹಾಗಾಗಿ ಮೊದಲು ಕನ್ನಡಿಗರು ನೀವೇನು ಬೆಂಗಳೂರು ನಗರದಲ್ಲಿ ವಾಸ ಮಾಡ್ತಾ ಇದ್ದೀರಿ, ಮೊದಲು ಕನ್ನಡವನ್ನ ಬಂದಂತ ಹೊರಗಡೆಯಿಂದ ಬಂದಂತವ್ರಿಗೆ ಫಸ್ಟ್ ಕನ್ನಡ ಕಲ್ಸಿ. ನೀವು ಕನ್ನಡ ಮಾತಾಡಿ, ಬೇಕಾದ್ರೆ ಅವ್ನು ಕಲ್ತ್ಕೊಂಡ್ ಮಾತಾಡ್ಲಿ. ಅವ್ನು ಉದ್ದಿಮೆ ಮಾಡಕ್ ಬಂದಿರ್ತಾನೆ, ಅವ್ನ್ ಬೇಕಾದ್ರೆ ಕನ್ನಡ ಕಲ್ತ್ಕೊಂಡ್ ಮಾತಾಡ್ಲಿ. ನೀವು ಇದನ್ನ ಫಸ್ಟ್ ಯಾರು ಬಿಡ್ತೀರಿ, ವಿಶೇಷವಾಗಿ ನನ್ನ ಆಟೋ ಡ್ರೈವರ್ ಅಣ್ಣ ತಮ್ಮದಿರು, ನೀವು ಮೊದ್ಲು ಅವನು ಯಾವ ಭಾಷೆ ಮಾತಾಡ್ಲಿ ಕನ್ನಡದಲ್ಲೇ ಮಾತಾಡ್ಬೇಕು. ನೀವು ರೈಲ್ವೆ ಸ್ಟೇಷನ್ಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಇಲ್ಲಿ ಏನೇನು ಲಾಡ್ಜ್ಗಳಿದಾವೆ ಅಲ್ಲೆಲ್ಲ ನೀವು ಫಸ್ಟ್ ಅವನು ಏನೇ ಯಾವ ಭಾಷೆ ಮಾತಾಡಿದ್ರು ಕನ್ನಡದಲ್ಲಿ ಭಾಷೆ ಮಾತಾಡ್ಲಿ. ಅವ್ನು ಬಂದು ಸುಮಾರು ವರ್ಷಾನುಗಟ್ಲೆ ಆಗಿರ್ತದೆ, 3 ವರ್ಷ, 4 ವರ್ಷ, 5 ವರ್ಷ, 10 ವರ್ಷ ಸರಿಯಾಗಿ ಕನ್ನಡ ಬರ್ತಾ ಇರಲ್ಲ ಅವನಿಗೆ. ಯಾಕೆ ಅಂದ್ರೆ ಅದು ನಮ್ ಸಮಸ್ಯೆ, ಅದು ಅವ್ರ ಸಮಸ್ಯೆ ಅಲ್ಲ. ನೀವೆಲ್ಲ ಸರಿಯಾಗಿ ಇದ್ದು ಕನ್ನಡದಲ್ಲಿ ಮಾತಾಡಿದ್ರೆ ಅವ್ನು ಕನ್ನಡ ಕಲ್ತ್ಕೊಂಡು ಕನ್ನಡ ಮಾತಾಡ್ತಾನೆ. ನೀವು ಅವನ ಭಾಷೆಗೆ ಅನುಗುಣವಾಗಿ ನೀವೇ ಮಾತಾಡಿದ್ರೆ ಅವನಿಗೆ ಅದ್ರ ಅವಶ್ಯಕತೆ ಇಲ್ಲ ಬಿಡು, ಮಾತಾಡ್ತಾರೆ ಅಂತೇಳಿ. ನೀವು ನೋಡ್ತಾ ಇರ್ಬೇಕು, ಒಬ್ಬ ಕಾರ್ ತೊಳಕ್ ಹೋದ ರೈತರಿಗೆ ಹಿಂದಿ ಕಲ್ತ್ಕೊಂಡ್ ಬಂದಿರೋದು ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿನಲ್ಲಿ. ಹಾಗಾಗಿ ನೀವು ಫಸ್ಟ್ ಕನ್ನಡಿಗರು, ವಿಶೇಷವಾಗಿ ಕನ್ನಡಿಗರು, ಕರ್ನಾಟಕ ಬೆಂಗಳೂರು ನಗರದಲ್ಲಿರೋರು ಮೊದಲು ಹೊರಗಡೆಯಿಂದ ಬಂದಂತ ರಾಜ್ಯದವ್ರಿಗೆ ಕನ್ನಡವನ್ನ ಕಲಿಸಿ, ಕನ್ನಡದನ್ನ ವ್ಯವಹರಿಸಿ. ನಿಮ್ ನಿಮ್ ಭಾಷೆ ಮನೆಯಲ್ಲಿ ಯಾವ್ದಾದ್ರು ಮಾತಾಡ್ಕೊಳ್ಳಿ. ಆದ್ರೆ ನೀವು ಹೊರಗಡೆ ವ್ಯವಹಾರಿಕವಾಗಿ ಬಂದಾಗ ನೀವು ಎಲ್ಲಿದ್ದೀರಿ ಅಲ್ಲಿ ಆ ಭಾಷೆಗೆ ಅನುಗುಣವಾಗಿ ನೀವು ಕೆಲಸ ನಿರ್ವಹಿಸ್ಬೇಕು. ನಮ್ಮವ್ರು ಹೋಗ್ತಾರೆ, ಬಾಂಬೆಗೆ ಹೋಗ್ತಾರೆ, ಬೇರೆ ಹೋಗಿ ಅವ್ರು ಹೋಗಿ ಒಂದ್ ತಿಂಗಳಿಗೆ ಬಾಂಬೆ ಹಿಂದಿ ಕಲ್ತ್ಕೋತಾರೆ, ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ತಮಿಳ್ನಾಡಿಗೆ ಹೋಗ್ತಾರೆ, ತಮಿಳ್ ಕಲ್ತ್ಕೋತಾರೆ, ಆಂಧ್ರಕ್ಕೆ ಹೋಗ್ತಾರೆ, ಅಲ್ಲಿ ಯಾವ ಭಾಷೆ ಇರ್ತದೆ ಆ ಭಾಷೆಯನ್ನ ತೆಲುಗು ಕಲ್ತ್ಕೊಳ್ತಾರೆ. ನೀವು ಹಾಗಾಗಿ ಕನ್ನಡಿಗರು ಕರ್ನಾಟಕಕ್ಕೆ ಬಂದಂತವ್ರು ಹೊಟ್ಟೆ ಪಾಡಿಗೆ ಬನ್ನಿ, ನಾವೇನು ಯಾರನ್ನು ಬೇಡ ಅಂತ ಹೇಳಲ್ಲ. ಕರ್ನಾಟಕ ಎಲ್ಲಾರನ್ನು ಕೈ ಬೀಸಿ ಕರೀತದೆ. ಹಾಗಾಗಿ ನೀವು ಬಂದಂತವ್ರು ನಿಮ್ಮ ನಡೆ ನುಡಿ ಒಂದಿಗೆ ಫಸ್ಟ್ ಕನ್ನಡವನ್ನ ಕಲ್ತ್ಕೊಳ್ಳಿ, ಬಾಕಿ ಗಾಂಚೀಲಿಯನ್ನ ಬಿಡಿ. ಹಾಗಾಗಿ ಇದಕ್ಕೆ ಇಲ್ಲಿ ತೆರೆದಿರೋ ಉದ್ದೇಶನೇ ಅದು. ಏನೇ ಬಂದ್ರು ಸಮಸ್ಯೆ ನೇರವಾಗಿ ಗಾಂಧಿನಗರ ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಗೆ ಖಂಡಿತ ನಾವು ಸ್ಪಂದಿಸ್ತೀವಿ. ಕಾನೂನು ಚೌಕಟ್ಟಲ್ಲಿ ನಿಮಗೆ ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ನಿಲ್ತೀವಿ ನಿಮ್ ಜೊತೆ ಅಂತೇಳಿ ನನ್ನ ಈ ಕಾರ್ಯಕ್ರಮ ಉದ್ಘಾಟನೆಗೆ ಕರೆದಂತ ನನ್ನ ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತ ಸುರೇಶ್ ಗೌಡ್ರು ಬಂದಿದ್ದಾರೆ, ಹಾಗೆ ಕಾರ್ಮಿಕ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಹಾಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಬಂದಿದ್ದಾರೆ, ಹಾಗೆ ಬೆಂಗಳೂರು ಗ್ರಾಮಾಂತರ ಮಹಿಳಾಧ್ಯಕ್ಷರಾದಂತ ಅನುರಾಧ ಅವರು ಪಾಪ ಸಖತ್ ಅವತ್ತು ಕಚೇರಿ ಓಪನ್ ಮಾಡ್ಲಿಕ್ಕೆ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರ ಜೊತೆ ಸತತವಾಗಿ ನಿಂತಿದ್ದಾರೆ. ಹಾಗೆ ಬೆಂಗಳೂರು ನಗರ ಯುವ ಘಟಕ ಅಧ್ಯಕ್ಷರಾದಂತ ಮಹೇಶ್ ಗೌಡ್ರು ಬಂದಿದ್ದಾರೆ. ಅವ್ರಿಗೂ ಸಹಕಾರ ಜಾಸ್ತಿ ಇಲ್ಲಿಗೆ, ಯಾಕೆಂದ್ರೆ ಯುವ ಘಟಕ ಅಧ್ಯಕ್ಷರು ಬೆಂಗಳೂರು ನಗರಕ್ಕೆ ಅವರೇ ಇರೋದ್ರಿಂದ ಹೆಚ್ಚಿನ ಸಹಕಾರವನ್ನು ಅವ್ರಿಗೆ ಕೋರ್ತೀವಿ. ಇನ್ನು ಏನೇ ಎಲ್ಲ ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ. ನಾನು ಬೇರೆ ಜಿಲ್ಲೆನಲ್ಲಿ ಇದ್ದಿದ್ರಿಂದ ಬರ್ಲಿಕ್ಕೆ ಸ್ವಲ್ಪ ತಡ ಆಯ್ತು, ಹಾಗಾಗಿ ಕ್ಷಮೆ ಕೋರ್ತಾ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ಲಿಕ್ಕೆ ನಾನು ಕರೆಸಿದ್ಕೆ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲಿಗೆ ನಗರ ದೇವತೆ ಅಣ್ಣಮ್ಮ ತಾಯಿಗೆ ನಮಸ್ಕರಿಸುತ್ತಾ, ನಾವು ತುಂಬಾ ದಿವಸದ ಕನಸಾಗಿತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಒಂದು ಕಚೇರಿ ಮಾಡಬೇಕು ಅಂತ ಹೇಳಿ ತುಂಬಾ ದಿನದ ಕನಸಾಗಿತ್ತು. ಆ ಕನಸು ಇವತ್ತು ನೆನ್ಸಾಗಿದೆ ಅನ್ನೋದಕ್ಕೆ ಖುಷಿ ಪಡ್ತೀವಿ.
ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಬಂದು ನಮಗೆ ಉದ್ಘಾಟನೆ ಮಾಡಿ ನಮಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ಎಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಸುರೇಶ್ ಗೌಡ್ರು, ನಗರ ಕಾರ್ಯಾಧ್ಯಕ್ಷರು ಮಹೇಶ್ ಅವರು, ಕಾರ್ಮಿಕ ಘಟಕ ಅಧ್ಯಕ್ಷರು ನಮ್ಮ ಶ್ರೀನಿವಾಸ್ ಅವರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ನಾಯಕ್ ಅವರೆಲ್ಲ ಬಂದು ನನಗೆ ಸಹಕರಿಸಿ ಕೈ ಜೋಡಿಸಿರೋದಕ್ಕೆ, ಆಮೇಲೆ ಎಲ್ಲರಿಗೂ ಮಿಗಿಲಾಗಿ ನಾವು ನಮ್ಮ ಅನ್ನಪೂರ್ಣೇಶ್ವರಿ ಅಂತಾನೆ ಹಾಕೊಂಡಿದ್ದೀವಿ.
ಅನುರಾಧ ಮೇಡಮ್ ಅವ್ರಿಲ್ಲ.
ಹಾಗಾಗಿ ನಮ್ಮ ದೇವನಹಳ್ಳಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಅಂತ ಮಹಿಳಾ ನಮ್ಮ ಅನುರಾಧ ಮೇಡಮ್ ಅವರು ನಮಗೆ ತುಂಬಾ ಸಹಕರಿಸಿ ಇದಕ್ಕೆ ಮಾಡ್ಲಿಕ್ಕೆ ಅನುಕೂಲಗಳಾಗಿದೆ. ಅದರಿಂದ ನನ್ಗೆ ಅಷ್ಟು ಜಾಸ್ತಿ ಹೇಳಕ್ ಬರಲ್ಲ, ತುಂಬಾ ಖುಷಿಯಾಗಿದೆ. ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಹನುಮಾನ್ ರಾಮ್ ಅವರು ಕೂಡ ಸಹಕರಿಸಿ ಹಿಂದೆ ಕಾಣದ ಕೈಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಿಮ್ಗೆ ಮೀಡಿಯಾದವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
ಯಾಕೆಂದ್ರೆ ನಮ್ಮೆಲ್ಲ ಕಾರ್ಯಕ್ರಮ ಬಿತ್ತರಿಸ್ತಾ ಇದ್ದೀರಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಈ ಆಕ್ಚುಲಿ ಗಾಂಧಿನಗರದಲ್ಲಿ ಆಫೀಸ್ ಮಾಡ್ಬೇಕು ಅಂದ್ರೆ ಇದು ತುಂಬಾ ಬಹುದಿನ ಕನಸಿತ್ತು. ನಾವು ಆಗ್ಲೇ ಒಂದು 5-6 ವರ್ಷದ ಹಿಂದೆನೆ ಇಲ್ಲಿ ಗಾಂಧಿನಗರ ಉದಯ ಭಾಗದಲ್ಲಿ ಒಂದು ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯನ್ನು ಆಫೀಸ್ ಮಾಡ್ಬೇಕಾಗಿತ್ತು. ಕಾರಣಾಂತರಗಳಿಂದ ಆಗಿರ್ಲಿಲ್ಲ. ಇಲ್ಲಿ ಆಫೀಸ್ ಅವಶ್ಯಕತೆ ಇತ್ತು. ಅದಕ್ಕೆ ನಮ್ಮ ಗಾಂಧಿನಗರ ಅಧ್ಯಕ್ಷರಾಗಿದ್ದ ಸುರೇಶ್ ಗಾಂಧಿ ಅವರು ಮತ್ತೆ ಉಪಾಧ್ಯಕ್ಷರು ರವಿ ಅವರು ಮತ್ತೆ ಅನುರಾಧ ಮೇಡಮ್ ಅವರೆಲ್ಲ ಒಟ್ಟಿಗೆ ಸೇರಿ ಒಂದು ಆಫೀಸ್ ಮಾಡಿದ್ದಾರೆ. ಇಲ್ಲಿ ಲೋಕಲ್ ಅಲ್ಲಿ ಈ ಕನ್ನಡಿಗರಿಗೆ ಏನಾದ್ರು ಒಂದು ಸಹಾಯ ಬೇಕು ಅಂದ್ರೆ ಇಲ್ಲಿ ಆಫೀಸ್ ಅವಶ್ಯಕತೆ ಇದೆ. ಇಲ್ಲಿ ನಮ್ಮ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಆಫೀಸ್ ಇದೆ. ಖಂಡಿತ ಬಂದು ನಿಮ್ಗೆ ಏನೇ ತೊಂದರೆ ಆದ್ರೂ ಇಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ, ಸಂಪರ್ಕ ಮಾಡಿ, ಖಂಡಿತ ನಿಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಈ ಆಫೀಸ್ ಮಾಡಿದ್ದಕ್ಕೆ ಸುರೇಶ್ ಗಾಂಧಿ ಅವರಿಗೆ ಮತ್ತೆ ರವಿ ಅವರಿಗೆ ಧನ್ಯವಾದಗಳು.